ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಇವಾಗ ಮಾವಿನಕಾಯಿ ಸೀಸನ್. ಮಾವಿನಕಾಯಿ ಗುಳಂಬ ಮಾಡೋದನ್ನು ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಚಪಾತಿ ಜೊತೆಗೆ ಮತ್ತು ದೋಸೆ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ, ಎಲ್ಲರಿಗೂ ಇಷ್ಟ ಇದು ಸ್ವೀಟು. ಮಾವಿನ ಹಣ್ಣು ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ ಫ್ರೆಂಡ್ಸ್? ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಮಾಡಿ. ಹಾಗೆ ನನ್ನ ಚಾನಲಿಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ನಾನಿಲ್ಲಿ 2 ಮಾವಿನಕಾಯಿನ ತೊಗೊಂಡಿದ್ದೀನಿ, ಮತ್ತು ಅದರದ ಸಿಪ್ಪೆನೆಲ್ಲ ತೆಗೆದಿದ್ದೀನಿ, ಮತ್ತು ಹೀಗೆ ತುರ್ಕೊಂಡಿದ್ದೀನಿ ಮಾವಿನಕಾಯಿನ. ಮಾವಿನಕಾಯಿನ ಯಾವುದನ್ನು ಆರಿಸ್ಕೋಬೇಕು ಅಂದರೆ ಹುಳಿ ಇರಬಾರ್ದು ಫ್ರೆಂಡ್ಸ್. ಹುಳಿ ಇದ್ದರೆ ಜಾಸ್ತಿ ಬೆಲ್ಲವನ್ನು ಸೇರಿಸ್ಕೋಬೇಕಾಗುತ್ತೆ. ಅದರಿಂದ ಸಿಹಿ ಇರೋಂತಹ ಮಾವಿನಕಾಯಿನ ನೋಡಿ ಆರಿಸ್ಕೋಬೇಕು. ಮತ್ತು ಹುಳಿ ಇದ್ದರೆ ಅದರ ರಸನೆಲ್ಲ ತೆಗಿಬೇಕಾಗುತ್ತೆ, ಹುಳಿ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ ಆವಾಗ. ಇಲ್ಲಿ ಸ್ವಲ್ಪ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಅದರದ್ದು ಒಂದು ಹಸಿ ಹಸಿ ಏನು ಸ್ಮೆಲ್ ಇರುತ್ತೆ ಅದು ಹೋಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಅದನ್ನು ಹಾಗೇ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ನೀರಿನ ಅಂಶ ಕಡಿಮೆ ಆಗ್ತಾಯಿದೆ ಇವಾಗ. ಅದರಲ್ಲಿರೋ ರಸ ಸ್ವಲ್ಪ ಡ್ರೈ ಆಗ್ತಾಯಿದೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಅಲ್ವಾ, ಗೊತ್ತಾಗುತ್ತೆ ಇಲ್ಲಿ. ಮತ್ತು ಇದು ತಳ ಹತ್ತಬಾರ್ದು ಅಂತ ಒಂದೆರಡು ಸ್ಪೂನ್ ತುಪ್ಪವನ್ನು ಆ್ಯಡ್ ಮಾಡ್ಕೋತೀನಿ. ಇನ್ನೂ ಸ್ವಲ್ಪ ಇದನ್ನು ಹುರ್ಕೋಬೇಕು. ಸ್ವಲ್ಪ ನೀರಿನ ಅಂಶ ಇನ್ನೊಂದು ಸ್ವಲ್ಪ ಕಡಿಮೆ ಆದ ನಂತರ ಇದಕ್ಕೆ ತುಪ್ಪವನ್ನು ಸೇರಿಸ್ಕೋಬೇಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗ ನಾನು ತುಪ್ಪವನ್ನು ಸೇರಿಸ್ಕೋತಾ ಇದ್ದೀನಿ. ಇದು ತಳ ಹತ್ತಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಹಾಕೋತಾ ಇರೋದು. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಇದು ಒಂದು ಟ್ರೆಡಿಷನಲ್ ಸ್ವೀಟ್, ಇದು ತುಂಬಾ ಚೆನ್ನಾಗಿರುತ್ತೆ. ಮಾವಿನ ಹಣ್ಣು ಸೀಸನಲ್ಲಿ ಎಷ್ಟೊಂದು ವೆರೈಟಿ ಆಗಿರುವಂತಹ ರೆಸಿಪೀಸ್ಗಳನ್ನ ನಾವು ಮಾಡ್ಬೋದು. ಉಪ್ಪಿನಕಾಯಿಯಿಂದ ಹಿಡಿದು ಸ್ವೀಟು, ಪ್ರತಿಯೊಂದು ಅನ್ನಕ್ಕೆ ಎಲ್ಲದಕ್ಕೂ ತುಂಬ ತುಂಬ ವೆರೈಟೀಸ್ ರೆಸಿಪೀಸ್ ಇದೆ ಫ್ರೆಂಡ್ಸ್. ಇದರಲ್ಲಿ ಇದು ಕೂಡ ಒಂದು ಮಾವಿನಕಾಯಿ ಗುಳಂಬ ಅಂತ. ಇದಕ್ಕೆ ಕಾಯನ್ನೇ ಆರಿಸ್ಕೋಬೇಕಾಗತ್ತೆ. ಹಣ್ಣಾದಮೇಲೆ ಅದು ಚೆನ್ನಾಗಿರಲ್ಲ. ಅದರಿಂದ ಕಾಯನ್ನೇ ಆರಿಸ್ಕೊಂಡು ಅದರಲ್ಲೂ ಸ್ವೀಟ್ ಆಗಿರೋದು. ನಾನಿಲ್ಲಿ ತೊಗೊಂಡಿರೋದು ಮಲ್ಲಿಕಾ ಜಾತಿಯ ಮಾವಿನ ಹಣ್ಣು, ಅದು ಸ್ವೀಟಾಗಿರುತ್ತೆ, ಅದರಿಂದ ಅದನ್ನೇ ತೊಗೊಂಡಿದ್ದೀನಿ. ಬೇಕು ಅಂದರೆ ಗಿಳಿ ಮಾವಿನಕಾಯಿ ಅಂತ ಏನು ಸಿಗುತ್ತೆ ಅದನ್ನು ಕೂಡ ತೊಗೋಬೋದು, ಚೆನ್ನಾಗಿರುತ್ತೆ. ಆದರೆ ಹುಳಿ ಅಂಶ ಕಡಿಮೆ ಇರೋದನ್ನು ನೋಡಿ ತೊಗೋಬೇಕಷ್ಟೇ. ಬೆಲ್ಲವನ್ನು ಸೇರಿಸಿದ ಮೇಲೆ ನೀರು ನೀರು ರೀತಿ ಆಗಿದೆ. ಈ ನೀರಿನ ಅಂಶ ಎಲ್ಲ ಕಡಿಮೆ ಆಗೋ ತನಕ ಇದನ್ನು ನಾವು ಹುರ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಕೈನ ಬಿಡಬಾರ್ದು, ಕ್ಲೀನಾಗಿ ಅದನ್ನು ಕೈ ಆಡಿಸ್ಕೊತಾನೇ ಇರಬೇಕು. ಯಾಕೆ ಅಂದರೆ ತಳ ಹತ್ತ ಬೆಲ್ಲ ಹಾಕಿರೋದ್ರಿಂದ ಇನ್ನೂ ತಳ ಹತ್ತಂಥ ಚಾನ್ಸಸ್ ತುಂಬಾ ಇರುತ್ತೆ. ಅದರಿಂದ ಕೈ ಆಡಿಸ್ಕೊತಾನೇ ಇರಬೇಕಾಗುತ್ತೆ. ಸುಮಾರು ಒಂದು 10-15 ನಿಮಿಷ ಈ ಸ್ವೀಟ್ ಮಾಡೋದಕ್ಕೆ ಬೇಕಾಗುತ್ತೆ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾಯಿದೆ ನೀರಿನ ಅಂಶ ಎಲ್ಲ, ಸ್ವಲ್ಪ ಗಟ್ಟಿ ಬರ್ತಾಯಿದೆ ಇವಾಗ. ನೋಡ್ತಾ ಇದ್ದೀರಲ್ವ, ಗೊತ್ತಾಗುತ್ತೆ ಚೆನ್ನಾಗಿ ಅದು ಕುದೀತಾ ಇದೆ. ಗುಳ್ಳೆ ಗುಳ್ಳೆ ರೀತಿ ಬರ್ತಾ ಇದೆಯಲ್ಲ ಫ್ರೆಂಡ್ಸ್, ಆ ರೀತಿ ಬಂದಾಗ ಅದು ಒಂದು ಲೆವೆಲಿಗೆ ಬಂತು ಅಂತಲೇ ಅರ್ಥ. ನಮ್ಮ ಕಡೆ ಇದನ್ನು ಗೆಜ್ಜೆ ಗುದಿ ಅಂತ ಹೇಳ್ತೀವಿ. ಈ ಗೆಜ್ಜೆ ಗುದಿ ಬಂತು ಅಂದರೆ ಅದು ಒಂದು ಮುಕ್ಕಾಲು ಭಾಗ ಬೆಂದು ಬಂದಿದೆ ಅಂತ ಅರ್ಥ ಬರುತ್ತೆ. ನಾನು ಈಗಾಗಲೇ ಮಾವಿನಕಾಯಿನಲ್ಲಿ ದಿಢೀರ್ ಉಪ್ಪಿನಕಾಯಿ ಅಥವಾ ಗೊಜ್ಜು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ಮತ್ತು ಮಾವಿನಕಾಯಿ ಚಿತ್ರಾನ್ನನೂ ಮಾಡಿ ಅದು ವಿಡಿಯೋನೂ ಕೂಡ ಹಾಕಿದ್ದೀನಿ ಫ್ರೆಂಡ್ಸ್, ನೋಡ್ಬೋದು ನೀವು. ಇನ್ನೂ ಕೂಡ ಗಟ್ಟಿ ಬರ್ತಾಯಿದೆ ಮೊದಲಿಗಿಂತನೂ. ಅದರ ನೀರಿನಂಶ ಎಲ್ಲ ತುಂಬಾ ಕಡಿಮೆ ಆಗಿ ಬಂದಿದೆ. ಇದಕ್ಕೆ ಉಪ್ಪನ್ನ ಕೂಡ ಸೇರಿಸ್ಕೋಬೋದು ಫ್ರೆಂಡ್ಸ್, ನಾನಿಲ್ಲಿ ಸೇರಿಸ್ಕೊಂಡಿಲ್ಲ. ಬೇಕು ಅಂದರೆ ಹಾಕ್ಕೋಬೋದು. ಅಂದರೆ ಸ್ವೀಟ್ ಮಾಡಿದಾಗ ಒಂದು ಸ್ವಲ್ಪ ಉಪ್ಪಿನಂಶ ಇದ್ದರೆ ಅದು ತುಂಬಾ ರುಚಿ ಬರುತ್ತೆ ಅಂತ ಹಾಕ್ತಾರೆ. ನಾನಿವತ್ತು ಅದಕ್ಕೆ ಆ್ಯಡ್ ಮಾಡಿಲ್ಲ, ನೀವು ಬೇಕಿದ್ದರೆ ಅದನ್ನು ಸೇರಿಸ್ಕೊಳ್ಳಿ ಫ್ರೆಂಡ್ಸ್. ಒಂದು ಚಿಟಿಕೆ ಉಪ್ಪು ಹಾಕ್ಕೋಬೇಕಾಗುತ್ತೆ. ನಾನೀಗ ಏಲಕ್ಕಿಯನ್ನು ಸೇರಿಸ್ಕೊತಾ ಇದ್ದೀನಿ, ಏಲಕ್ಕಿ ಪುಡಿನ.
ಒಂದು ಅರ್ಧ ಸ್ಪೂನ್ ಏಲಕ್ಕಿ ಪುಡಿ ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ಬೇಕು ಅಂದರೆ ಇದನ್ನು ವರ್ಷಾನುಗಟ್ಟಲೆ ಬೇಕಿದ್ರೆ ಇಟ್ಕೊಂಡು ತಿನ್ಬೋದು ಫ್ರೆಂಡ್ಸ್. ನಾನಿಲ್ಲಿ ಜಾಸ್ತಿ ಮಾಡ್ತಾಯಿಲ್ಲ, ಕೇವಲ 2 ಮಾವಿನಕಾಯಿನಲ್ಲಿ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಮಕ್ಕಳಿಲ್ಲ, ಎಲ್ಲರೂ ದೊಡ್ಡವರೇ, ಅದರಲ್ಲೂ ಶುಗರ್ ಪೇಷಂಟೇ ಜಾಸ್ತಿ ಇದ್ದಾರೆ. ಅದಕ್ಕೋಸ್ಕರ ನಾನು ಜಾಸ್ತಿ ಮಾಡ್ತಾಯಿಲ್ಲ, ಒಂದು ಸ್ವಲ್ಪ ಅಷ್ಟೇ. 2 ಮಾವಿನಕಾಯಲ್ಲಿ ಮಾತ್ರ ನಾನು ಮಾಡ್ತಾಯಿರೋದು ಫ್ರೆಂಡ್ಸ್. ನೀವು ಬೇಕಿದ್ದರೆ ಜಾಸ್ತಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಅಂದರೆ ಅದರದ್ದು ಹುಳಿ ಅಂಶ ಜಾಸ್ತಿ ಇದ್ದರೆ ಜಾಸ್ತಿ ಬೆಲ್ಲವನ್ನು ಸೇರಿಸ್ಕೋಬೇಕು ಫ್ರೆಂಡ್ಸ್. ನೋಡಿಕೊಂಡು ನೀವು ಹಾಕ್ಕೋಬೇಕಾಗುತ್ತೆ. ಮತ್ತು ಕೆಲವು ಬೆಲ್ಲ ಕೂಡ ಹುಳಿ ಇರುತ್ತೆ, ಅದನ್ನು ನಾವು ಚೆಕ್ ಮಾಡಬೇಕಾಗುತ್ತೆ. ಬೆಲ್ಲನೂ ಹುಳಿ ಇದ್ಬಿಟ್ಟು ಮಾವಿನಕಾಯಿನೂ ಹುಳಿ ಇದ್ಬಿಟ್ರೆ ಅದು ಒಂದು ರೀತಿ ಟೇಸ್ಟು ಚೆನ್ನಾಗಿರಲ್ಲ ಫ್ರೆಂಡ್ಸ್. ಇದರ ಟೇಸ್ಟ್ ಹೇಗಿರುತ್ತೆ ಅಂದರೆ ಕಟ್ಟಾಮಿಟ್ಟ ರೀತಿ, ಹುಳಿ ಹುಳಿ ಸಿಹಿ ಸಿಹಿ, ತುಂಬಾ ಚೆನ್ನಾಗಿರುತ್ತೆ ಇದು. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ನಾನು ಬರ್ತೇನೆ ಫ್ರೆಂಡ್ಸ್. ಧನ್ಯವಾದಗಳು ಫ್ರೆಂಡ್ಸ್.